ನಗರದ ಹೊರವಲಯದಲ್ಲಿ ನಿರ್ಮಾಣವಾಗಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದ ಸುತ್ತ ಮೂಲಭೂತ ಸೌಕರ್ಯ ಹಾಗೂ ಕಾಂಪೌಂಡ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಚಾಲನೆ ನೀಡಿದರು.
ನಮಃ. ಪ್ರಿಯಾಪ್ತ್ಯಾನಂದರಾಜಾಯ ಸರ್ವಸ್ತೋಮಾದಿರಾತ್ರ ಉತ್ತಮಮಹರ್ಭವತಿ. ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ.
ಬಳಿಕ ಮಾತನಾಡಿದ ಅವರು, ಶ್ರೀ ಮಹರ್ಷಿ ವಾಲ್ಮೀಕಿಯವರು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿಲ್ಲ, ಬದಲಾಗಿ ಎಲ್ಲ ಜಾತಿಗೂ ಅವರ ಕೊಡುಗೆ ಅಪಾರ. ಆದ್ದರಿಂದ ಜನರು ಅವರ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ಸು ಕಾಣಬೇಕು ಎಂದು ತಿಳಿಸಿದ್ದಾರೆ.
ಸಾವಿರಾರು ವರ್ಷಗಳ ಹಿಂದನೂ ಒಂದೊಂದು ಶತಮಾನದಲ್ಲಿ ಒಬ್ಬೊಬ್ಬರು ಮಹಾಪುರುಷರು ಬಂದರು. ಇವರೆಲ್ಲ ಮಹಾಪುರುಷರಾಗಿದ್ದು ಯಾರು ಬಡವರು, ದೀನದಲಿತರು, ಶೋಷಿತ ವರ್ಗದಲ್ಲಿದ್ದರು ಅವರನ್ನು ಮೇಲೆತ್ತಬೇಕು ಅಂತ ಹೋರಾಟ ಮಾಡಿದರು. ಅದರ ಫಲವಾಗಿ ಅವರೆಲ್ಲರೂ ಮಹಾಪುರುಷರಾಗಿದ್ದಾರೆ. ಅಂಥ ಮಹಾಪುರುಷರಲ್ಲಿ ಒಬ್ಬರಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರು, ಬಹುಶಃ ಮಹರ್ಷಿ ವಾಲ್ಮೀಕಿಯವರ ವಿಚಾರಧಾರೆಗಳು ಸಮಾನತೆಗಾಗಿ ಶೋಷಿತ ವರ್ಗದ ಪರ ಧ್ವನಿಯಾಗಿದ್ದರಿಂದ ಅವರ ಹೆಸರಿನಲ್ಲಿ ಇವತ್ತು ರಾಜ್ಯದಾದ್ಯಂತ, ದೇಶದಾದ್ಯಂತ ಹಲವಾರು ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ Chikmagalur ಇನಲ್ಲೂ ಸಹ ಕಳೆದ ಸರ್ಕಾರದಲ್ಲಿ ಇಲ್ಲಿ ವಾಲ್ಮೀ ಮಹರ್ಷಿ ವಾಲ್ಮೀಕಿ ಭವನಕ್ಕೆ ಹಣವನ್ನು ಇಟ್ಟು ಇಲ್ಲಿ ಮಹರ್ಷಿ ವಾಲ್ಮೀಕಿ ಭವನವನ್ನು ನಿರ್ಮಾಣ ಮಾಡಿದರು. ಆದರೆ ಅದು ಸಂಪೂರ್ಣ ಆಗಿರಲಿಲ್ಲ. ಈಗ ಸಂಪೂರ್ಣ ಮಾಡುವ ನಿಟ್ಟಿನಲ್ಲಿ ಮತ್ತೆ ಹೊಸ ಸರ್ಕಾರ ಬಂದಿದೆ, ಹೊಸ ಸಂವಿಧಾನಾತ್ಮಕವಾಗಿ ಚುನಾಯಿತ ಪ್ರತಿನಿಧಿಗಳಿದ್ದಾವೆ. ಈಗ ಅದಕ್ಕೆ ಸುತ್ತ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಕಾಂಪೌಂಡು, ಆ ದೃಷ್ಟಿನಲ್ಲಿ ಈಗ ನಮ್ಮ ಸರ್ಕಾರ ಎಪ್ಪತ್ತೈದು ಲಕ್ಷ ರೂಗಳ ಅನುದಾನವನ್ನು ಕೊಟ್ಟು ಇವತ್ತು ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಪ್ರಾರಂಭ ಮಾಡಿದ್ದೇವೆ.
ಇತ್ತೀಚೆಗೆ ನಮ್ಮ ಕ್ಷೇತ್ರದ ಶಾಸಕರ ಬಗ್ಗೆ ಬಿ ಜೆ ಪಿಯವರು ಅಪಪ್ರಚಾರ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಹಿಂದಿನ ಶಾಸಕರ ಅವಧಿಯಲ್ಲಿದ್ದಂಥ ಕಾಮಗಾರಿಗಳ ಗುಣಮಟ್ಟ ಮತ್ತು ಇವತ್ತಿನ ನಮ್ಮ ಶಾಸಕರ ಗುಣಮಟ್ಟವನ್ನು ಬಿ ಜೆ ಪಿಯವರು ಪರೀಕ್ಷೆ ಮಾಡಬೇಕು. ಯಾಕೆ ಅಂದರೆ ಬಿ ಜೆ ಪಿಯವರಿಗೆ ಯಾವುದೇ ನೈತಿಕತೆ ಕಥೆ ಇಲ್ಲ. ಹಿಂದೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಹಲವಾರು ಆತ್ಮಹತ್ಯೆ ಮಾಡ್ಕೊಂಡಿದ್ದು ನಾವು ನೋಡಿದ್ದೇವೆ. ಆದರೆ ಇಂಥ ಭ್ರಷ್ಟ ಸರ್ಕಾರ, ಹಿಂದೆ ಬಿ ಜೆ ಪಿಯ ಭ್ರಷ್ಟ ಸರ್ಕಾರದ ಸುದ್ದಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಹತ್ತೊಂಬತ್ತು ವರ್ಷದಿಂದ ಸದೃಢವಾಗಿ ಪಕ್ಷ ಕಟ್ಟುವಂಥ ಕೆಲಸ ಮಾಡಿದ್ರು. ಆದರೆ ಬಿ ಜೆ ಪಿಯವರು ಕೇವಲ ಎಂಟು ತಿಂಗಳಲ್ಲಿ ಅಧಿಕಾರ ಕಳೆದುಕೊಂಡು ಒಂದು ಹಲ್ಲು ಕಿತ್ತ ಹಾವಿನಂಗಾಗಿದ್ದಾರೆ, ಮಿಲ ಮಿಲ ಅಂತ ಒದ್ದಾಡ್ತಿದ್ದಾರೆ. ಈಗಾಗಲೇ ಇವರು ಬಿ ಜೆ ಪಿಯ ಕೆಲವು ಮುಖಂಡರನ್ನು ಆಪಾದನೆ ಮಾಡ್ತಿದ್ದಾರೋ, ಮಠಮಾನ್ಯರ ಆಸ್ತಿಯನ್ನು ನುಂಗುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸದ್ಯದಲ್ಲಿ ಅದು ಬಹಿರಂಗ ಆಗುತ್ತೆ. ಆ ವಿಚಾರ ಬಂದಾಗ ಇವರ ಏನು ಬಂಡವಾಳ ಹೊರಗಡೆ ಬರುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತೇನೆ. ಹಾಗೂ ಇವತ್ತಿನ ಏನು ಮೆಡಿಕಲ್ ಕಾಲೇಜಿಗೆ ಮಾಜಿ ಶಾಸಕರು ಭೇಟಿ ನೀಡ್ತಿರೋ ನೋಡಿದರೆ ಅವರಿಗೆ ಕೇವಲ ಎಂಟು ತಿಂಗಳಲ್ಲಿ ಅಧಿಕಾರವನ್ನು ಕಳ್ಕೊಂಡಿದ್ದರಿಂದ ಇವತ್ತು ಇಂದಿನ ನಮ್ಮ ಸರ್ಕಾರ, ಈಗಿನ ಸರ್ಕಾರದಲ್ಲಿ ಶಾಸಕರು ನಾನ್ನೂರ ಐವತ್ತೈದು ಕೋಟಿಯನ್ನು ಸಂಪುಟ ಸಭೆಯಲ್ಲಿ ಅನುಮೋದನೆ ಪಡೆದಿದ್ದನ್ನು ನೋಡಿ ಒಂದು ಥರ ಈಗ ಏನು ಈ ಕೆಲಸ ಆಗಲ್ಲ ಅಂತ ಮಾಡಿದ್ರು. ಆದರೆ ಇವತ್ತು ನಮ್ಮ ಶಾ ಕ್ಷೇತ್ರದ ಶಾಸಕರು ಜನಪ್ರಿಯ ಶಾಸಕರಾಗಿದ್ದರಿಂದ ಇವತ್ತು ಮೆಡಿಕಲ್ ಕಾಲೇಜಿಗೆ ಹೆಚ್ಚು ಹಣವನ್ನು ತಂದು ಇವತ್ತು ಅದನ್ನು ಒಳ್ಳೆಯ ಕೆಲಸ ಮಾಡೋದು ಹೊರಟಿದ್ದನ್ನು ನೋಡಿ ದಿಢೀರ್ನೆ ಮಾಜಿ ಇದ್ದರು ಹಾಲಿ ಅಂತಕ್ಕಂಥ ರೀತಿಯಲ್ಲಿ ನಡೀತಿದ್ದಾರೆ. ಸಂವಿಧಾನದಲ್ಲಿ ಯಾವ ರೀತಿಯಾಗಿರಬೇಕು, ಸಂವಿಧಾನದಲ್ಲಿ ಕಾರ್ಯಾಂಗ, ಶಾಸಕಾಂಗ, ರಾಜ್ಯಾಂಗ ಇದೆ ಅಂತಕ್ಕಂಥ ವಿಚಾರನ ಸಿ ಟಿ ರವಿ ಅವರು ತಿಳ್ಕೊಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಬಿಎಸ್ಪಿ ಮುಖಂಡರಾದ ಕೆಟಿ ರಾಧಾಕೃಷ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ನಗರಸಭಾ ಸದಸ್ಯ ಗುರುಮಲ್ಲಪ್ಪ, ಹಿರೇಮಗಳೂರು ರಾಮಚಂದ್ರ, ಜಗದೀಶ್ ಹಾಗೂ ಇನ್ನಿತರರು ಇದ್ದರು.